ಈಗೇನೋ ಒಂದಿಷ್ಟು ಸಮಸ್ಯೆಗಳಿಂದ, ನನ್ನ ಆರೋಗ್ಯ ಸಮಸ್ಯೆಗಳಿಂದ ನಾನು ಹಿಂದೆ ಸರ್ಕೊಂಡೆ. ಒಂದಿಷ್ಟು ಉತ್ತಮ ಬೆಳವಣಿಗೆ ಅಲ್ಲ. ಕೆಲವರು ಏನಾದ್ರು ಸತ್ತೋದ್ರೆ ನೀವು ಅವ್ರ ಅಪ್ಪ ಅಮ್ಮಗೆ ಏನೋ ತಂದು ಕೊಡ್ತೀರಾ? ನೀವು ತಂದು ಕೊಡಕ್ಕೆ ನಿಮ್ಗೆ ಆಗುತ್ತಾ? ನಿಮ್ಗೆ ಅವ್ರೇನೋ ಒಂದ್ ಇಂಡಿಪೆಂಡೆಂಟ್ ಆಗಿ ಬದುಕ್ತಿದಾರೆ ಅಂತಾರೆ. ಎಲ್ಲರೂ ಬಿಟ್ಟಿರೋರು ಇರಲ್ಲ, ಎಲ್ಲರೂ ಬಿಟ್ಟಿರೋರೆಲ್ಲ. ಅವ್ರಿಗೂ ತಂದೆ ತಾಯಿ ಮನೆ ಮಠ ಎಲ್ಲ ಇರುತ್ತೆ. ಅವ್ರು ಯಾವ್ದೋ ಪರಿಸ್ಥಿತಿಯಿಂದ ಹುಡುಗರ ಬಟ್ಟೆ ಹಾಕೋಕ್ ಸ್ಟಾರ್ಟ್ ಮಾಡಿರ್ತಾರೆ. ಹುಡುಗರ ತರ ಒಂದಿಷ್ಟು ಇಲ್ದೇ ಇದ್ರೂನು ಹುಡುಗರ ಫೀಲಿಂಗ್ಸ್ನ ಅವ್ರವ್ರ ಮನ್ಸಲ್ಲಿನೂ ಮಾಡ್ಕೊಳಕ್ಕೆ ಇದ್ ಮಾಡಿರ್ತಾರೆ. ಯಾಕಂದ್ರೆ ನಾವು ಟೈಪ್ ಆಫ್ ಟ್ರಾನ್ಸ್ಜೆಂಡರ್ ತರ ನಾವು, ಯಾಕಂದ್ರೆ ನಾವು ಹುಡುಗಿಯಾಗಿ ಹುಟ್ಬಿಟ್ಟು ಹುಡುಗರ ತರ ಬದುಕಕ್ ಕಲಿತಿ ಕಲಿತೀವಿ. ಹುಡುಗರ ತರ ಹೆಂಗಿರ್ಬೇಕು, ಹುಡುಗರ ತರ ಹೆಂಗ್ ಬದುಕ್ಬೇಕು, ಹುಡುಗರ ತರ ಸಮಾಜ ಸಮಾಜದಲ್ಲಿ ಯಾವ ತರ ಇರ್ಬೇಕು, ಹುಡುಗರ ತರ ಸಂಸಾರವನ್ನ ಹೇಗ್ ತೂಗಿಸ್ಬೇಕು ಅಂತಂದ್ಬಿಟ್ಟು ಎಷ್ಟೋ ಜನ ಹುಡುಗ ಹುಡುಗಿರು ನಾವು ಬೇರೊಂದು ತರ ಬದುಕ್ತಾ ಇದೀವಿ.
ಅನು ಅಕ್ಕಗೆ ಭಾರೀ ನೆಗೆಟಿವ್ ಕಾಮೆಂಟ್. ಆಕ್ರೋಶ ಹೊರಹಾಕಿದ ಬಿಗ್ ಬಾಸ್ ವಿನಯ್ ಗೌಡ. ಸಮಾಜ ಸೇವಕಿ ಅನು ಅಕ್ಕ ಅವರನ್ನು ಸೋಷಿಯಲ್ ಮೀಡಿಯಾದಲ್ಲಿ ನಿಂದಿಸಲಾಗುತ್ತಿದೆ. ಇದಕ್ಕೆ ಬಿಗ್ ಬಾಸ್ ವಿನಯ್ ಗೌಡ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಅನು ಅಕ್ಕ ಬಗ್ಗೆ ಟ್ರೋಲ್ ಮಾಡಿ ನಿಂದಿಸಲಾಗುತ್ತಿದೆ. ಹೀಗಾಗಿ ಅವರು ವಿಡಿಯೋ ಮಾಡಿ ಕಣ್ಣೀರು ಹಾಕಿದ್ದಾರೆ. ಇದನ್ನು ನೋಡಿ ವಿನಯ್ ಗೌಡ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ನನಗೆ ಹೆಸರು ಮಾಡುವ ಆಸೆ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಅನು ಅಕ್ಕ ಬಗ್ಗೆ ಟ್ರೋಲ್ ಮಾಡಿ ನಿಂದಿಸಲಾಗುತ್ತಿದೆ. ಹೀಗಾಗಿ ಅವರು ವಿಡಿಯೋ ಮಾಡಿ ಕಣ್ಣೀರು ಹಾಕಿದ್ದಾರೆ. ಇದನ್ನು ನೋಡಿ ವಿನಯ್ ಗೌಡ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಅನು ಅಕ್ಕ ಏನಂದ್ರು? ಕರ್ನಾಟಕದಲ್ಲಿ ಹೆಣ್ಣು ಮತ್ತು ಗಂಡು ಮಕ್ಕಳ ಕುರಿತು ನಡೆಯುವಂತ ಅವಾಚ್ಯ ಟ್ರೋಲ್ಗಳು ಹಾಗೂ ಪೇಯ್ಡ್ ಪ್ರಮೋಷನ್ ಟ್ರೋಲ್ಗಳು ಬ್ಯಾನ್ ಆಗಬೇಕು. ಏಕಾಏಕಿಯಾಗಿ ಯಾರ್ ಬೇಕ್ ಅವರ ಬಗ್ಗೆ ತುಚ್ಛವಾಗಿ ಬಿಂಬಿಸಿ ಮರ್ಯಾದೆ ಹತ್ಯೆಯಾಗುವಂತ ಪ್ರಕರಣಗಳು ನಿಲ್ಲಬೇಕು. ಇದೇ ಮುಂದುವರೆದರೆ ನಿಜ ಸ್ವಹತ್ಯೆಗಳು ಆಗುವುದು ಖಂಡಿತ. ಅಪರಿಚಿತ ವ್ಯಕ್ತಿಗಳು ಯಾರೊಬ್ಬರ ಬಗ್ಗೆ ತಿಳಿಯದೆ ಅವರ ಬಗ್ಗೆ ತುಚ್ಛವಾಗಿ ಮಾತಾಡುವಂತ ಹಾಗೂ ಬಿಂಬಿಸುವಂತ ಪ್ರಕರಣಗಳು ಶೀಘ್ರದಲ್ಲೇ ಬ್ಯಾನ್ ಆಗಬೇಕು ಎಂದು ಅನು ಅಕ್ಕ ಹೇಳಿದ್ದಾರೆ. ನನಗೆ ಸಹಿಸಲು ಆಗುತ್ತಿಲ್ಲ. ನಮಗೂ ಕಷ್ಟ ಇದೆ, ಸಾವಿರ ಇದೆ. ನನಗೆ ಹೀರೋಯಿನ್ ಆಗಬೇಕು ಅಂತ ಆಸೆ ಇಲ್ಲ. ಬಿಸಿಲಲ್ಲಿ ಕೆಲಸ ಮಾಡಿದ್ರೆ ಮುಖ ಕಪ್ಪಗಾಗತ್ತೆ. ನನ್ನ ಜೊತೆ ಕೆಲಸ ಮಾಡ್ತೀನಿ ಅಂತ ಬಂದವರು ಟ್ಯಾನ್ ಆಗ್ತೀವಿ, ಧೂಳು, ಟಾಯ್ಲೆಟ್ ಇಲ್ಲ, ಶಾಲೆಯಲ್ಲಿರಬೇಕು ಅಂತ ಹೇಳಿ ನಾಲ್ಕು ದಿನಕ್ಕೆ ಹೋಗ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟದಾಗಿ ಕಾಮೆಂಟ್ ಮಾಡುತ್ತಿರುವುದು ನನಗೆ ಬೇಸರ ತಂದಿದೆ. ಇದನ್ನೆಲ್ಲ ನನಗೆ ಸಹಿಸಲು ಆಗುತ್ತಿಲ್ಲ. ನನಗೆ ಓದುವ ಹಂಬಲ ಇದೆ, ದುಡಿಯುವ ಹಂಬಲ ಇದೆ. ಎಲ್ಲವನ್ನೂ ಮೆಟ್ಟಿ ನಿಲ್ಲಬೇಕು ಅಂತ ನಮ್ಮ ವಯಸ್ಸಿಗೆ ತಕ್ಕಂತೆ ಏನು ಮಾಡಬೇಕೋ ಅದನ್ನು ಮಾಡ್ತಿದ್ದೀವಿಯೇ ಎಂದು ಅನು ಅಕ್ಕ ಹೇಳಿದ್ದಾರೆ. ಸಮಾಜಕ್ಕೆ ಕೊಡುಗೆ ಇರಬೇಕು.
ನಮ್ಮ ತಂದೆ ತಾಯಿಗೆ ಖುಷಿ ಸಿಗಬೇಕು, ಅದಕ್ಕೆ ತಕ್ಕಂತೆಯೂ ನಾವು ನಡೆದುಕೊಳ್ಳುತ್ತಿದ್ದೇವೆ. ನಮ್ಮ ಜೀವನ ಶೈಲಿಯ ಬಗ್ಗೆ ಮಾತನಾಡುವ ನಿಮಗೆ ಯಾವ ನೈತಿಕತೆ ಇದೆ? ಬೆಳಗ್ಗೆಯಿಂದ ಸಂಜೆವರೆಗೆ ನಮ್ಮ ಜೊತೆ ಸಾಕಷ್ಟು ಜನರು ಕೆಲಸ ಮಾಡಿದ್ದಾರೆ. ಇದರಿಂದ ನಮಗೆ ಸಮಸ್ಯೆಯಾಗಿದೆ, ಅನಾರೋಗ್ಯ ಆಗಿತ್ತು. ನಾವು ಆಗಲ್ಲ ಅಂತ ಕೂತರೆ ಹೇಗೆ? ಸಮಾಜದಲ್ಲಿ ನಮ್ಮ ಕೊಡುಗೆ ಇರಲಿ ಅಂತ ನಾವು ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೇವೆ ಎಂದು ಅನು ಅಕ್ಕ ಹೇಳಿದ್ದಾರೆ. ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡೋದು ನಿಲ್ಲಿಸಿ. ನಾನು ಹೋರಾಟಕ್ಕೆ ಹೋಗುವಾಗ ಕೆಲವರು ನಮ್ಮ ಧೈರ್ಯ ಕುಗ್ಗಿಸುವ ಕೆಲಸ ಮಾಡಿದರು. ನಾನು ಇದನ್ನು ಕೇರ್ ಮಾಡದೆ ಕೆಲಸ ಮಾಡಿದೆ. ನನ್ನ ಬಗ್ಗೆ ಕೆಟ್ಟದಾಗಿ ಕಾಮೆಂಟ್ ಮಾಡಿ ಕತೆ ಹುಟ್ಟಿಸಿದರೆ ನಾವು ಹೇಗೆ ಬದುಕಬೇಕು? ನನಗೆ ಮಾನಸಿಕವಾಗಿ ತುಂಬಾ ನೋವಾಗಿದೆ. ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ನಮ್ಮ ಅಕ್ಕ ತಂಗಿ ಬದುಕದ ಹಾಗೆ ಮಾಡ್ತೀರಾ? ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡೋದು ನಿಲ್ಲಿಸಿ. ನಾನು ಪ್ರಚಾರವನ್ನು ಬಯಸುವುದಿಲ್ಲ, ಜನರಿಗೆ ಗೊತ್ತಾಗಲಿ ಅಂತ ನಾವು ಕೆಲಸ ಮಾಡಿದ ವಿಡಿಯೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡುತ್ತೇವೆ ಎಂದು ಅನು ಅಕ್ಕ ಹೇಳಿದ್ದಾರೆ. ವಿನಯ್ ಗೌಡ ಹೇಳಿದ್ದೇನು?
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ವಿನಯ್ ಗೌಡ. ಇವತ್ತೊಂದು ವಿಡಿಯೋ ನೋಡಿದೆ, ಅಕ್ಕ ಅನು ಅವ್ರು ಅಪ್ಲೋಡ್ ಮಾಡಿದ್ದು. ತುಂಬಾ ಬೇಜಾರಾಯ್ತು ರೀ, ಸಿಕ್ಕಾಪಟ್ಟೆ ಬೇಜಾರಾಯ್ತು. ನೋಡಿ, ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಗೌರ್ಮೆಂಟ್ ಶಾಲೆಗಳನ್ನ ಬೆಳೆಸೋದಕ್ಕೆ ಸ್ವಂತ ದುಡ್ಡು ಯೂಸ್ ಮಾಡಿ, ಒಂದಷ್ಟು ಸಾಲ ಸೋಲ ಮಾಡಿ, ಅವರು ಮೈ ಹುಷಾರಿಲ್ಲ, ಅವ್ರಿಗೆ ಆರೋಗ್ಯ ಸರಿ ಇಲ್ಲ ಅಂತಂದ್ರೂ ನಮ್ಮ ಫ್ಯೂಚರ್ಗೆ, ನಮ್ಮ ಮಕ್ಕಳ ಫ್ಯೂಚರ್ಗೋಸ್ಕರ ಗೌರ್ಮೆಂಟ್ ಶಾಲೆಗಳನ್ನ ಪೇಂಟ್ ಮಾಡೋದು, ಕ್ಲೀನ್ ಮಾಡೋದು, ರಾತ್ರಿ ಹಗಲು ಅಂತ ನೋಡಿದ್ರೆ ಅಲ್ಲೇ ಮಲ್ಕೊಂಡಿದ್ದು, ಎಷ್ಟೆಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ. ಈ ಕಾಮೆಂಟ್ಸ್ ಮಾಡೋದು, ಕೆಟ್ಟ ಕೆಟ್ಟದಾಗ ಬೈಯೋದು, ಅಸಭ್ಯವಾಗಿರೋ ಪದಗಳನ್ನ ಯೂಸ್ ಮಾಡೋದು ಕಾಮೆಂಟ್ಸ್ ಅಲ್ಲಿ ಏನ್ ಸಿಗತ್ತೆ ನಿಮ್ಗೆ ಇದರಿಂದ? ನಾನು ಹೇಳ್ತಾ ಇರೋದು ಈ ಫೇಕ್ ಕಾಮೆಂಟ್ಸ್, ಫೇಕ್ ಪ್ರೊಫೈಲ್ಸ್ ಇಟ್ಕೊಂಡು ಕಾಮೆಂಟ್ಸ್ ಮಾಡ್ತಾರಲ್ಲ ಅವ್ರಿಗೆ. ನೀವು ಮಾಡ್ತಿರೋ ಕೆಲಸ ನಿಜವಾಗ್ಲೂ ನಿಮಗೆ ಇಷ್ಟ ಆಗ್ತಿದ್ರೆ, ನಿಮಗೆ ಮನಸ್ಸು ಅನ್ನೋದಿದ್ರೆ, ಮನುಷ್ಯತ್ವ ಅನ್ನೋದಿದ್ರೆ, ಒಂದ್ಸಲಿ ಕನ್ನಡಿನಲ್ಲಿ ನೋಡ್ಕೊಂಡು ನಿಮ್ಮ ಅಕ್ಕ ತಂಗಿರ್ಗೆ, ನಿಮ್ಮ ಫ್ಯಾಮಿಲಿಗೆ, ನಿಮ್ಮ ತಾಯಿಗೆ ಅದೇ ಪದಗಳನ್ನ ಯೂಸ್ ಮಾಡಿ ನೋಡಿ ಏನ್ ರಿಯಾಕ್ಷನ್ ಬರುತ್ತೆ. ತಪ್ಪು ಅನ್ಸೋದಿಲ್ವಾ? ಪಾಪ ಅವ್ರಿಗೆ ಆರೋಗ್ಯ ಸರಿ ಇಲ್ಲ ಅಂತಂದ್ರೂ ಇಷ್ಟೆಲ್ಲ ಕೆಲಸ ಮಾಡ್ತಾ ಇದಾರೆ, ಅದು ಸಾಲ ಮಾಡಿ ಮಾಡ್ತಾ ಇದಾರೆ. ನಮ್ ಟ್ರೋಲ್ ಪೇಜ್ಗಳು, ನಮ್ ಮೀಮ್ ಪೇಜಸ್ ಅವ್ರನ್ನಾದ್ರೂ ನೋಡಿ ಕಲ್ತ್ಕೊಳ್ರಿ. ಒಂದ್ ಟ್ರೋಲ್ ಮಾಡಿದ್ರು ಏನಾದ್ರೂ ಒಂದು ಪಾಸಿಟಿವಿಟಿ ಇರುತ್ತೆ. ಅಂತವ್ರನ್ನ ನೋಡಿ ಈ ಫೇಕ್ ಪ್ರೊಫೈಲ್ಸ್ ಇಟ್ಕೊಂಡು ಫೇಕ್ ಫೇಕ್ ಆಗಿ ಕಾಮೆಂಟ್ ಮಾಡೋರು ಕಲಿಬೇಕು ನಿಜವಾಗ್ಲು. ನೆಕ್ಸ್ಟ್ ಏನಾಗ್ಬೋದು, ಸೈಬರ್ ಕ್ರೈಮ್ಗೆ ಕಂಪ್ಲೇಂಟ್ ಹೋಗುತ್ತೆ. ಯಾರ್ಯಾರು ನೆಗೆಟಿವ್ ಆಗಿ ಕಾಮೆಂಟ್ ಮಾಡಿದೀರಾ ಅಥವಾ ಕೆಟ್ಟ ಕೆಟ್ಟದಾಗಿ ಮಾತಾಡಿದೀರಾ.
ಅನು ಅಕ್ಕ ಅವರ ಅತ್ತ ವಿಡಿಯೋ ನೋಡಿ ಬೇಜಾರಾಯಿತು. ಸರ್ಕಾರಿ ಶಾಲೆಗಳನ್ನು ಬೆಳೆಸಲು ಅವರು ಅವರ ದುಡ್ಡಲ್ಲಿ ಏನೋ ಒಂದು ಕೆಲಸ ಮಾಡುತ್ತಿದ್ದಾರೆ. ಶಾಲೆಗಳಿಗೆ ಪೇಂಟ್ ಮಾಡೋದು, ಕ್ಲೀನ್ ಮಾಡೋದನ್ನು ಮಾಡುತ್ತಿದ್ದಾರೆ.
ಮೈ ಹುಷಾರಿಲ್ಲ ಅಂತ ಅಂದಾಗಲೂ ನಮ್ಮ ಭವಿಷ್ಯಕ್ಕೆ, ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ಅವರು ದುಡಿಯುತ್ತಿದ್ದಾರೆ. ಫೇಕ್ ಅಕೌಂಟ್ ಇಟ್ಟುಕೊಂಡು ಅಸಭ್ಯವಾಗಿ ಬೈಯೋದು, ನಿಂದಿಸೋದು ಸರಿ ಇಲ್ಲ. ನಿಮಗೆ ಮನುಷ್ಯತ್ವ ಇದ್ದರೆ ಕನ್ನಡಿಯಲ್ಲಿ ನಿಮ್ಮ ಮುಖ ನೋಡಿಕೊಳ್ಳಿ. ನೀವು ಬಳಸುವ ಕೆಟ್ಟ ಪದಗಳನ್ನು ನಿಮ್ಮ ತಂಗಿ ತಾಯಿಗೆ ಬಳಸಿ ನೋಡಿ, ಆಗ ಏನಾಗತ್ತೆ ಅಂತ ಗೊತ್ತಾಗುತ್ತದೆ. ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿದವರ ವಿರುದ್ಧ ಸೈಬರ್ ಕ್ರೈಂಗೆ ದೂರು ನೀಡಬಹುದು ಎಂದು ವಿನಯ್ ಗೌಡ ಹೇಳಿದ್ದಾರೆ.